ಬುದ್ಧಿರ್ಬಲಂ ಯಶೋ ಧೈರ್ಯಂ ನಿರ್ಭಯತ್ವಂ ಅರೋಗತಾಂ ಅಜಾಡ್ಯಂ ವಾಕ್ಪಟತ್ವಚ ಅನಮಾಸ್ಮರಣೆ ಭವತು. Nandi Vahini ಎಲ್ಲ ವೀಕ್ಷಕರಿಗೂ ಸುಸ್ವಾಗತ, ನಮಸ್ಕಾರ. ನಾನು ಡಾಕ್ಟರ್ ಶ್ರೀನಿವಾಸ್ ಗುರೂಜಿ, ಪುರೋಹಿತರು, ಜ್ಯೋತಿಷಿಯು ಹಾಗೂ ವಿಶೇಷವಾಗಿ ಒಂದಷ್ಟು ನಿಮ್ಮೆಲ್ಲರ ಪ್ರೀತಿಯ ಆತ್ಮೀಯ ಸ್ನೇಹಿತ ಅಂತ ಅಂದ್ಕೊಳ್ಳಿ. ಇವತ್ತು ಅಕ್ಟೋಬರ್ ತಿಂಗಳು, ಶರತ್ ಋತು, ಆಶ್ವಯುಜ ಮಾಸ. ಈ ತಿಂಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಹಬ್ಬ ಹರಿದಿನಗಳ ಒಂದು ಸರಮಾಲೆನೇ ಬರ್ತಕ್ಕಂಥ ದಿವಸ. ನಾವು ತ್ಯಾಗ ಅಂತಕ್ಕಂಥ ವಿಚಾರವನ್ನು ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಯಾರಿಗೆ ಯಾವ ತ್ಯಾಗವನ್ನು ಮಾಡತಕ್ಕಂಥದ್ದು? ನಾವು ಯಾವಾಗಲೂ ಅಷ್ಟು ತ್ಯಾಗ ಮೂರ್ತಿಗಳಾಗಿದ್ದರೆ, ತ್ಯಾಗ ಮಯಗಳಾಗಿದ್ದರೆ ನಮಗೆ ಸಂತೋಷ ಎಲ್ಲಿ ಸಿಗುತ್ತಪ್ಪ ಅಂದರೆ ತ್ಯಾಗದಿಂದ. ಕೊಟ್ಟು ನೋಡಿ, ಅದು ತುಂಬ ಸುಖ ಸುಖ ಸಿಗುತ್ತೆ, ಸಂತೋಷ ಸಿಗುತ್ತೆ. ಕೊಡೋದ್ರಲ್ಲಿ ಸಿಗತಕ್ಕಂಥ ಸುಖ ತಗೊಳ್ಳೋದ್ರಲ್ಲಿಲ್ಲ ಅಂತ ಹೇಳ್ತಾ, ವಿಶೇಷವಾಗಿ ಈ ವಾರ ಅಥವಾ ಈ ತಿಂಗಳಲ್ಲಿ ಬದಲಾಗ್ತಕ್ಕಂತಹ ಏನು ಗೋಚಾರದಲ್ಲಿ ಯಾವ್ಯಾವ ಗೋಚಾರದಲ್ಲಿ ಯಾವ್ಯಾವ ರಾಶಿ ಸಂಚಾರ ಮಾಡ್ತಕ್ಕಂಥದ್ದು ನಾವು ಒಂದ್ಸರಿ ಮೆಲುಕಾಕೋಣ, ನೋಡೋಣ. ಹಾಗೆ ವಿಶೇಷವಾಗಿ ಗುರು ಹದಿನೆಂಟನೇ ತಾರೀಕು ಕರ್ಕಾಟಕ ರಾಶಿಗೆ ಓಕೆ ಸಂಚಾರ ಮಾಡ್ತಕ್ಕಂಥದ್ದು, ಅಲ್ಲಿ ವಿಶೇಷ ಫಲವನ್ನು ಕೊಡ್ತಕ್ಕಂಥದ್ದು. ಹಾಗೆ ಶುಕ್ರ ಒಂಬತ್ತನೇ ತಾರೀಕು ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಕ್ಕಂಥದ್ದು. ಬುಧ ಎರಡನೇ ತಾರೀಕು ಅಕ್ಟೋಬರ್ ಪ್ರವೇಶ ಮಾಡ್ತಕ್ಕಂಥದ್ದು. ಹಾಗೆ ರವಿ ಹದಿನೇಳನೇ ತಾರೀಕು ತುಲಾ ರಾಶಿನಲ್ಲಿ ಪ್ರವೇಶ ಮಾಡ್ತಕ್ಕಂಥದ್ದು. ಹೀಗೆ ವಿಶೇಷವಾಗಿ ಗೋಚಾರದಲ್ಲಿ ಪ್ರವೇಶ ಮಾಡಬೇಕಾದ್ರೆ ಅದನ್ನು ಆಧಾರವಾಗಿ ಇಟ್ಟುಕೊಂಡು ನಿಮ್ಮ ರಾಶಿ ಫಲಗಳ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು, ಮಾಸ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು. ಇದು ನೀವು ಕೇವಲ ಒಂದು ಗೈಡಾಗಿ ಇಟ್ಕೊಳ್ಳಿ. ವಿಶೇಷವಾಗಿ ಏನಪ್ಪ ಅಂತಂದರೆ ನಿಮ್ಮ ಜನ್ಮ ನಕ್ಷತ್ರಗಳನ್ನು ಹೊರತುಪಡಿಸಿ ಜನ್ಮ ಲಗ್ನವನ್ನು ಇಟ್ಕೊಂಡು, ದಶಾಭುಕ್ತಿಗಳನ್ನು ಇಟ್ಟು, ಅಂತರ್ಭುಕ್ತಿಗಳನ್ನು ಇಟ್ಕೊಂಡು, ತ್ರಿಭುಕ್ತಿಗಳನ್ನು ಇಟ್ಕೊಂಡು ನಾವು ಲೆಕ್ಕಾಚಾರಗಳನ್ನು, ದೀರ್ಘಕಾಣಗಳನ್ನು ಇಟ್ಕೊಂಡು ಲೆಕ್ಕಾಚಾರ ಮಾಡಿದಾಗ ಮಾತ್ರ ನಿಮ್ಮ ನಿಜವಾದ ಭವಿಷ್ಯಗಳನ್ನು ನಾವು ನುಡಿಯುವುದಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಹಾಗಾದರೆ ಇದು ಏನಕ್ಕೆ ಬೇಕು ಅಂತಂದರೆ ಮಾಸ ಭವಿಷ್ಯ ನೀವು ಒಟ್ಟಾರೆ ಒಂದು ಕಡೆ ಹೊರಟಿದ್ದೀರಾ ಅಂತಂದಾಗ ಆ ರೂಟಿನಲ್ಲಿ ಸಾಕಷ್ಟು ರಸ್ತೆಗಳಿರುತ್ತೆ. ಆ ಮೇನ್ ರಸ್ತೆ ಯಾವುದು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಆ ಮೇನ್ ರಸ್ತೆ ತಿಳ್ಕೊಂಡಾಗ ನಿಮಗೆ ಸರಳ ಆಗುತ್ತೆ ನೀವು ಹೋಗಲಿಕ್ಕೆ. ಎಲ್ಲಿ ಮುಟ್ಟಬೇಕು, ಗುರಿ ಮುಟ್ಟಬೇಕು ಎಲ್ಲಿ ಅಂತ ಹೊರಟಿದ್ದೀರೋ ಆ ಗುರಿ ಮುಟ್ಲಿಕ್ಕೆ ಹೊರಟಿರ್ತಕ್ಕಂಥ ಜಾಗ ನೀವು ಸರಳವಾಗಿ ಹೋಗ್ಬೋದು ಅಂತೇಳಿ ಅದೊಂದು ಗೈಡೆನ್ಸ್ ಇದ್ದ ಹಾಗೆ ಆ ಗೈಡೆನ್ಸ್ನ ಪಡ್ಕೊಂಡು ಮುಂದುವರಿತಕ್ಕಂಥದ್ದು ಶುಭ ಅಂತ ಹೇಳಬಹುದು. ಹಾಗೆ ವಿಶೇಷವಾಗಿ ಈ ತಿಂಗಳಲ್ಲಿ ಬರ್ತಕ್ಕಂತಹ ಈ ಹಬ್ಬದ ಜೊತೆ ಜೊತೆಯಲ್ಲಿ ನಿಮ್ಮ ಗೋಚಾರದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರವೂ ಖಂಡಿತ ಸಿಗುತ್ತೆ. ಯಾಕಂತಂದರೆ ವಿಶೇಷವಾಗಿ ಹಬ್ಬ ಹರಿದಿನಗಳು, ವ್ರತಾಚರಣೆಗಳು ಏನಕ್ಕೆ ಮಾಡಬೇಕು ಅಂತಂದರೆ ನಮ್ಮ ಶಾಸ್ತ್ರಗಳನ್ನು ನಾವು ಅನುಸರಣೆ ಮಾಡ್ತಕ್ಕಂಥದ್ದು, ಶಾಸ್ತ್ರಗಳನ್ನು ನಾವು ಅದನ್ನು ಪರಿಪಾಲನೆ ಮಾಡ್ತಕ್ಕಂಥದ್ದು. ಆ ಪರಿಪಾಲಿಸಿದಾಗ ನಮಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ನಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಖಂಡಿತ ಸಿಗುತ್ತೆ ಅಂತ ಹೇಳಬಹುದು.
ಒಂದು ವಿಶೇಷವಾಗಿ ಒಂದನೇ ತಾರೀಕು ಅಕ್ಟೋಬರು ಈ ಆಯುಧ ಪೂಜೆ. ಈ ಆಯುಧ ಪೂಜೆ ವಿಶೇಷವಾಗಿ ನಿಮ್ಮ ಮನೇಲಿರ್ತಕ್ಕಂಥ ಎಲ್ಲ ಆಯುಧಗಳಿಗೆ ಪೂಜೆ ಮಾಡತಕ್ಕಂಥದ್ದು, ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಕ್ಕಂಥದ್ದು ನಮ್ಮ ಧರ್ಮ ಆಗಿರ್ತಕ್ಕಂಥದ್ದು, ನಮ್ಮ ಶಾಸ್ತ್ರ ಆಗಿರ್ತಕ್ಕಂಥದ್ದು, ನಮಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥದ್ದು. ಹಾಗೆ ಎರಡನೇ ತಾರೀಕು ವಿಜಯದಶಮಿ, ಜಗನ್ಮಾತೆಯನ್ನು ಆಡಿ ಕೊಂಡಾಡ್ತಕ್ಕಂಥದ್ದು. ಹಾಗೆ ನಮ್ಮ ವಿಜಯ ಸದಾ ಒಂದು ವರ್ಷದವರೆಗೂ ವಿಜಯ ಸಾಧನೆ ಮಾಡ್ತಕ್ಕಂಥ ಚೈತನ್ಯ ಸಿಗಲಿ ಅಂತಕ್ಕಂಥದ್ದು ಆ ವಿಜಯದಶಮಿಯ ಪ್ರಯುಕ್ತವಾಗಿ ಜಗನ್ಮಾತೆಯ ಆನಂದವಾಗಿ ಆರಾಧನೆ ಮಾಡ್ತಕ್ಕಂಥದ್ದು. ಹಾಗೆ ಒಂಬತ್ತನೇ ತಾರೀಕು ಹಾಸನಾಂಬ, ಹಾಸನದಲ್ಲಿರ್ತಕ್ಕಂಥ ಹಾಸನಾಂಬೆಯ ವಿಶೇಷವಾಗಿರ್ತಕ್ಕಂಥ ಬಾಗಿಲು ತೆರೀತಕ್ಕಂಥದ್ದು. ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಅಕ್ಟೋಬರು ಅದನ್ನು ಪುನಃ ಕ್ಲೋಸ್ ಮಾಡ್ತಕ್ಕಂಥ ಸಮಯ ಆಗಿರ್ತಕ್ಕಂಥದ್ದು. ಆ ದಿವಸಗಳಲ್ಲಿ ಹೋಗಿ ವಿಶೇಷವಾಗಿ ಜಗನ್ಮಾತೆಯ ದರ್ಶನ ಪಡ್ಕೊಂಬನ್ನಿ, ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದು. ಹದಿನೇಳನೇ ತಾರೀಕು ಕಾವೇರಿಯ ತೀರ್ಥೋದ್ಭವ, ಅಲ್ಲಿ ವಿಶೇಷವಾಗಿ ತೀರ್ಥ ಸ್ನಾನದಿಂದ ನಿಮ್ಮ ಎಲ್ಲ ವಿಶೇಷವಾಗಿರ್ತಕ್ಕಂಥ ಜ್ಞಾನ ಸಂಪತ್ತು ಪಡಿತಕ್ಕಂಥ ಯೋಗ ಅಥವಾ ಜೀವನದಿ ಆಗಿರ್ತಕ್ಕಂಥದ್ದು, ನಿಮ್ಮ ಜ್ಞಾನಕ್ಕೆ ಜೀವ ಬರ್ತಕ್ಕಂಥದ್ದು ಅಂತ ಹೇಳಬಹುದು. ಹಾಗೆ ಹತ್ತೊಂಬತ್ತನೇ ತಾರೀಕು ವಿಶೇಷವಾಗಿ ನೀರು ತುಂಬತಕ್ಕಂಥ ಹಬ್ಬ, ಅಲ್ಲಿ ದೀಪಾವಳಿ ವಿಶೇಷವಾಗಿರ್ತಕ್ಕ ಹಬ್ಬ ಆಚರಣೆಗಳಲ್ಲಿ ಪೂರಕವಾಗಿ ಮಾಡ್ತಕ್ಕಂಥ ಮೊದಲನೇ ದಿವಸದ ಹಬ್ಬ, ಅಲ್ಲಿ ವಿಶೇಷವಾಗಿ ನೀರು ತುಂಬತಕ್ಕಂಥ ಹಬ್ಬ. ನೀವು ಮನೆಯಲ್ಲಿ ಎಷ್ಟು ಶಾಸ್ತ್ರಗಳಾಗುತ್ತೋ, ಯಾಕಂದರೆ ಈ ಈಗಿನ ಸಂದರ್ಭದಲ್ಲಿ ಶಾಸ್ತ್ರಗಳನ್ನು ಅಥವಾ ಧರ್ಮ ಆಚರಣೆಗಳನ್ನು ಸಂಪೂರ್ಣವಾಗಿ ನಾವು ಮಾಡೋಕ್ಕಾಗ್ತಾ ಇಲ್ಲ. ನಮ್ಮ ಕೈಲಿ ಏನಾಗುತ್ತೆ, ನಾವು ನಮ್ಮ ಧರ್ಮಗಳನ್ನು ನಾವು ನಡೆಸ್ಕೊಳ್ಳೋಕ್ಕಾಗದೆ ಬೇರೆಯವ್ರು ನಡೆಸ್ಲಿಕ್ಕೆ ಸಾಧ್ಯ ಆಗ್ತದ? ನಮ್ಮ ಧರ್ಮಗಳನ್ನು, ನಮ್ಮ ಆಚಾರ ವಿಚಾರಗಳನ್ನು ನಮ್ಮಲ್ಲೇ ಬಿಟ್ಟರೆ ಮುಂದಿನ ಬರ್ತಕ್ಕಂಥ ಸಂತತಿಗೆ ಅವರಿಗೆ ತಿಳಿದ ತಿಳಿ ಹೇಳತಕ್ಕಂಥದ್ದು ಯಾರು? ನಮ್ಮ ಎಲ್ಲ ಸನಾತನ ಧರ್ಮ ವಿಶೇಷವಾಗಿರ್ತಕ್ಕಂಥದ್ದು ನಮ್ಮ ಬದುಕಿಗೆ ಒಂದಷ್ಟು ಜೀವ ತುಂಬಲಿಕ್ಕೋಸ್ಕರ ವಿಶೇಷವಾಗಿ ನಾವು ಎಲ್ಲಿ ಬದುಕಿ ಮುಂದಿನ ಜನ್ಮದಲ್ಲಿ ಒಂದು ಒಳ್ಳೆ ಜ್ಞಾನವನ್ನು, ಒಳ್ಳೆ ಆತ್ಮವನ್ನು ಪಡೀಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು. ಅದೆಲ್ಲ ಪಡಿಬೇಕಾದ್ರೆ ವ್ರತಾಚರಣೆಗಳು, ಜಪ ತಪಾದಿಗಳನ್ನು, ಜಪ ತಪ ಹೋಮ ಕ್ರಿಯಾ ದಾನಗಳನ್ನು ಮಾಡ್ತಕ್ಕಂಥದ್ದು ವಿಶೇಷ ಅಂತಕ್ಕಂಥದ್ದು. ಹಾಗೆ ಅಲ್ಲಿ ಹಬ್ಬದ ಆಚರಣೆ ಕೇವಲ ನಮ್ಮ ದೇಹಕ್ಕಲ್ಲ, ಆತ್ಮಕ್ಕೂ ಒಂದಷ್ಟು ಸಂತೋಷ, ಮೃದವನ್ನು ಕೊಡ್ತಕ್ಕಂಥದ್ದು. ಹಾಗಾಗಿ ಅಲ್ಲಿ ನೀರು ತುಂಬತಕ್ಕಂಥ ಹಬ್ಬಗಳನ್ನು ಖಂಡಿತ ಮಾಡಿ. ಮರು ದಿವಸ ಇಪ್ಪತ್ತನೇ ತಾರೀಕು ನರಕ ಚತುರ್ದಶಿ, ಅಲ್ಲಿ ಎಲ್ಲವೂ ಜಗನ್ಮಾತೆಯ ಅನುಗ್ರಹದಿಂದ ಧನಪ್ರಾಪ್ತಿ ಆಗಲಿ. ಧನ ಅಂತ ಕೇವಲ ದುಡ್ಡು ಅಂತ ತಿಳಿಬೇಡಿ, ಧನ ಅಂತಕ್ಕಂಥದ್ದು ವಿಶೇಷ ಜ್ಞಾನವೂ ಆಗಿರ್ತಕ್ಕಂಥದ್ದು. ಲಕ್ಷ್ಮಿ ಅಂದರೆ ಲಕ್ಷ್ಯ ಅಂತಕ್ಕಂಥದ್ದು. ನಿಮಗೆ ಆ ಲಕ್ಷ್ಯವನ್ನು ಕೊಟ್ಟು ಓಕೆ ಧನದ ರೂಪದಲ್ಲಿ ಅಷ್ಟೈಶ್ವರ್ಯವನ್ನು ಅನುಗ್ರಹ ಕೊಡಲಿ ಅಂತ ಹೇಳಿ ಆ ಕತ್ತಲನ್ನು ಹೋಗಲಾಡಿಸ್ತಕ್ಕಂತಹ ಹಬ್ಬವಾಗಿರ್ತಕ್ಕಂಥ ದೀಪಾವಳಿ. ಮರುದಿವಸ ಬಲಿಪಾಡ್ಯಮಿ ವಿಶೇಷವಾಗಿರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕು ಬಲೀಂದ್ರನ ಪೂಜೆ ಅಮಾವಾಸ್ಯೆ ಅಲ್ಲಿ ಮಾಡ್ತಕ್ಕಂಥದ್ದು. ನಂತರ ಇಪ್ಪತ್ತೆರಡು ವಿಶೇಷವಾಗಿ ಬಲಿಪಾಡ್ಯಮಿ ದೀಪಾವಳಿ ಆಚರಣೆ ಮಾಡ್ತಕ್ಕಂಥದ್ದು. ಆ ಬಲೀಂದ್ರನನ್ನ ವಿಶೇಷವಾಗಿ ವಾಮನ ರೂಪಿಯಾಗಿರ್ತಕ್ಕಂಥ ಆ ಭಾ ಭಗವಂತ ಭೂಮಿಗೆ ತುಳಿದಂಥ ದಿವಸ ಅಲ್ಲಿ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ತುಳಿದು ಜ್ಞಾನವನ್ನು ಕೊಡಲಿ ಅಂತ ಹೇಳಿ ಹಬ್ಬದ ಆಚರಣೆ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು. ಹೀಗೆ ಎಲ್ಲ ಆಚರಣೆಗಳನ್ನು ವಿಚಾರ ಮಾಡಿ ಆಚರಿಸಿದ ಆದರೆ ಮಾತ್ರ ನಿಮಗೆ ಆ ತಿಂಗಳಲ್ಲಿ ಬರ್ತಕ್ಕಂಥ ಎಲ್ಲ ತೊಂದರೆಗಳು, ತಾಪತ್ರಗಳು ಗ್ರಾಚಾರ ಎಲ್ಲ ಎಷ್ಟೇ ದೊಡ್ಡದಾಗಿದ್ರೂ ಭಗವಂತನ ಅನುಗ್ರಹ ಇದ್ದರೆ ಅದೆಲ್ಲವನ್ನು ನೀರು ನೀರನ್ನು ತೊಳಿಲಿಕ್ಕೆ ಸಾಧ್ಯ ಇಲ್ಲ. ನೀರು ಯಾವಾಗಲೂ ಶುದ್ಧಿಯೇ. ಹಾಗೆ ಭಗವಂತನ ಅನುಗ್ರಹ ಇದ್ದ ಹಾಗೆ ನಮ್ಮ ಎಲ್ಲ ಕರ್ಮಗಳನ್ನು ನೀರಿನಲ್ಲಿ ತೊಳೆದ ಹಾಗೆ ತೊಳಿತಾನೆ. ಹಾಗಾಗಿ ವಿಶೇಷವಾಗಿ ವೃಷಭ ರಾಶಿಯರಿಗೆ ಅಕ್ಟೋಬರ್ ತಿಂಗಳಲ್ಲಿ ಯಾವುದು ಯೋಗಗಳನ್ನು ಕೊಡ್ತಾನೆ, ಆ ಯಾವುದು ವಿಶೇಷವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದು ಅದನ್ನೆಲ್ಲ ತಿಳಿನ ತಿಳಿಯೋಣ. ಹಾಗೆ ವಿಶೇಷವಾಗಿ ಈ ವೃಷಭ ರಾಶಿಯವರಿಗೆ ಈ ಎರಡನೇ ಮನೆಯಲ್ಲಿರ್ತಕ್ಕಂಥ ಗುರು ತೃತೀಯಕ್ಕೆ ಹೋಗಿರ್ತಕ್ಕಂಥದ್ದು, ಅರ್ಥಾತ್ ಕರ್ಕಾಟಕ ರಾಶಿ ಅವನ ಉಚ್ಚ ಸ್ಥಾನ, ಅಲ್ಲಿಗೆ ವಕ್ರಿಯಾಗಿ ಹೋಗಿರ್ತಕ್ಕಂಥದ್ದು. ಸ್ವಲ್ಪ ಮಟ್ಟಿಗೆ ಗುರುಬಲ ಹೋಯಿತು ಅಂತ ಅನ್ಕೋಬೇಕಾಗತ್ತೆ. ಆ ಗುರುಬಲ ಹೋದಾಗ ಅಷ್ಟು ಉತ್ತಮ ಅನ್ಸೋದಿಲ್ಲ ನಮಗೆ, ಒಂಚೂರು ಅನುಕೂಲಗಳಲ್ಲಿ ಕಮ್ಮಿ ಆಗತಕ್ಕಂಥದ್ದು. ಓಕೆ, ವೃತ್ತಿಗಳಲ್ಲಿ ಸ್ವಲ್ಪ ಉತ್ತಮ ಆದ್ರೂ ವಿಶೇಷವಾಗಿ ಉತ್ತಮಗಳೇನು ತೋರಿಸೋದಿಲ್ಲ. ಯಾಕಂದರೆ ವೃತ್ತಿಗಳಲ್ಲಿ ಉತ್ತಮ ಸ್ಥಿತಿಯನ್ನು ಕಾಣುತ್ತೆ, ವಿಶೇಷವಾಗಿ ಕಾಣ್ತ ಕಾಣದೇ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಮಟ್ಟಿಗೆ ಧನಾತ್ಮಕ ಪರ್ಯಾ ಪರಿಸ್ಥಿತಿಗಳನ್ನು ನೀವು ನೋಡ್ತಕ್ಕಂಥದ್ದು. ಶಿಕ್ಷಣದ ಮಾಡ್ತಕ್ಕಂಥ ಶೈಕ್ಷಣಿಕ ಸಂಬಂಧಪಟ್ಟಿರ್ತಕ್ಕಂಥ ಆ ಕ್ಷೇತ್ರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಉನ್ನತಿಗಳನ್ನು ನೋಡಬಹುದು ವಿಶೇಷವಾಗಿ. ಹಾಗೆ ಒಂದಷ್ಟು ನೀವು ಬಹಳ ದಿವಸಗಳಿಂದ ನಾನು ನಾನು ವಾಹನನ ಖರೀದಿ ಮಾಡಬೇಕು ಅಂತಿದ್ರೆ ಅಂಥವರು ಸ್ವಲ್ಪ ಮುಂದೂಡಿ, ವಾಹನ ಸದ್ಯಕ್ಕೆ ಬೇಡ ಅಂತಕ್ಕಂಥದ್ದು ವಿಚಾರಗಳನ್ನು ಹೇಳ್ತಕ್ಕಂಥದ್ದು. ಹಾಗೆ ವಿಶೇಷವಾಗಿ ಪಂಚಮದಲ್ಲಿ ಶುಕ್ರ ನೀಚ ಶುಕ್ರನಾಗಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಒಂದಷ್ಟು ನಿಮ್ಮ ಖರ್ಚಾಗತಕ್ಕಂಥದ್ದು, ನಿಮ್ಮ ನಿಮ್ಮಿಂದನೋ ಅಥವಾ ಅವರಿಂದನೋ ಬಹಳಷ್ಟು ಖರ್ಚುಗಳನ್ನು ಕಾಣ್ತಕ್ಕಂಥದ್ದು. ಆ ಖರ್ಚು ವೆಚ್ಚಗಳನ್ನು ನಾವು ಸುಮ್ಮನೆ ಮಾಡೋದ್ ಬದಲು ದೈವಿಕವಾಗಿ ಅದನ್ನು ತಗೊಂಡೋಗಿ ದೇವರ ಆ ಒಂದು ಸಾನ್ನಿಧ್ಯದಲ್ಲಿ ಕೊಡ್ತಕ್ಕಂಥದ್ದು ಅಥವಾ ದೇವರಿಗೆ ಸಂಬಂಧಪಟ್ಟ ಪೂಜೆ ಪುರಸ್ಕಾರಗಳು ಮಾಡ್ತಕ್ಕಂಥದ್ದು ಮಾಡೋದ್ರಿಂದ ವಿಶೇಷವಾಗಿ ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ಒಳಿತನ್ನು ಕಾಣಬಹುದು ಅಂತ ಹೇಳಬಹುದು. ಹಾಗೆ ಷಷ್ಟಮದಲ್ಲಿ ಬುಧ ಮತ್ತು ರವಿ ಇರ್ತಕ್ಕಂಥದ್ದು, ಕುಜ ಇರ್ತಕ್ಕಂಥದ್ದು, ನಿಮಗೆ ಅರಿವಿಲ್ಲದೆ ರೋಗಸ್ಥಾನ ಅಥವಾ ಶತ್ರುಸ್ಥಾನ ಅಂತ ಹೇಳ್ತಕ್ಕಂಥದ್ದು. ಅಲ್ಲಿ ನೀವು ಮಾತು ಮಾತಿನಲ್ಲಿ ಮಾತು ಮಾತಾಡಿದ್ರೆ ಹೋಯ್ತು ಅಂತಾರೆ, ಮಾತು ಮುತ್ತಿನ ಹಾಗಿರಬೇಕು. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತುಗಳನ್ನು ಮಾಡ್ತಕ್ಕಂಥದ್ದು ತುಂಬ ಒಳಿತು ಆಗ್ತಕ್ಕಂಥದ್ದು. ನಿಮ್ಮ ಬುದ್ಧಿವಂತಿಕೆ ಮಾತೇ ನಿಮಗೆ ಒಂದೊಂದ್ಸರಿ ಶತ್ರು ಆಗುತ್ತೆ, ನಿಮ್ಮ ಬುದ್ಧಿವಂತಿಕೆ ಮಾತೇ ನಿಮಗೆ ಶತ್ರು ಆಗ್ತಕ್ಕಂಥದ್ದು. ಹಾಗೆ ನೀವು ತುಂಬ ಕೋಪ ಮಾಡಿಕೊಂಡ್ರೆ ಬಿ ಪಿ ಅಥವಾ ಶುಗರ್ ಬರಬಹುದು. ಹಾಗಾಗಿ ಹುಷಾರಾಗಿರ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವಿಶೇಷವಾಗಿ ಒಂದಷ್ಟು ವೈವಾಹಿಕ ಜೀವನವನ್ನು ತಗೊಂಡಾಗ ಅಲ್ಲೂ ಅಷ್ಟೇ ಸ್ವಲ್ಪ ಅತೃಪ್ತಿಗಳು, ಅಸಮಾಧಾನಗಳನ್ನು ತೋರಿಸ್ತಾ ಹೋಗ್ತಕ್ಕಂಥದ್ದು. ಅಲ್ಲಿ ಸ್ವಲ್ಪ ಹೆಂಡತಿಯ ವಿಚಾರದಲ್ಲಿ ಬಂದಾಗ ಸಮಾಧಾನವಾಗಿರ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂಥ ವಿಚಾರ. ಹಾಗೆ ಅಷ್ಟಮಾಧಿಪತಿ ತೃತೀಯದಲ್ಲಿದ್ದಾಗ ಅಷ್ಟಮಾಧಿಪತಿ ತೃತೀಯದಲ್ಲಿದ್ದಾಗ ಗುರು ವಿಶೇಷವಾಗಿ ಒಂದಷ್ಟು ಅಣ್ಣ ತಮ್ಮಂದಿರಿಂದ ವಿಚಾರದಲ್ಲಿ ತಗೊಂಡಾಗ ಒಂಥರ ಮಾತು ಒಂದಷ್ಟು ವಾಗ್ವಾದಗಳಾಗ್ತಕ್ಕಂಥದ್ದು, ಅಲ್ಲಿ ನಮಗೆ ಮಾತಿಗೆ ಮಾತು ಸುಳಿದು ಒಂದಷ್ಟು ಮನಸ್ಥಿತಿಗಳನ್ನು ಕೆಡಿಸ್ತಕ್ಕಂಥದ್ದು ಆಗಬಹುದು. ಹಾಗಾಗಿ ಹಿರಿಯರಲ್ಲಿ ವಾಗ್ವಾದ ಬೇಡ. ಭಾಗ್ಯದ ಅಧಿಪತಿ ಗು ಶನಿ ವಿಶೇಷವಾದಲ್ಲಿ ಲಾಭದಲ್ಲಿರ್ತಕ್ಕಂಥದ್ದು. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಖಂಡಿತ ಲಾಭ ಉಂಟು. ಶ್ರಮ ಪಡಿ, ಆ ಶ್ರಮಕ್ಕೆ ತಕ್ಕಂಥ ಫಲ ಖಂಡಿತ ಶನಿ ಅನುಗ್ರಹ ಕೊಟ್ಟೇ ಕೊಡ್ತಾನೆ. ಇನ್ನು ವಿಶೇಷವಾಗಿ ಭಾಗ್ಯಾಧಿಪತಿ, ಭಾಗ್ಯ ಮತ್ತು ದಶಮ ದಶಮಾಧಿಪತಿ ಶನಿನೇ ಆಗಿರ್ತಕ್ಕಂಥದ್ದು, ಅವನ ಲಾಭದಲ್ಲಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಶ್ರಮ ಎಷ್ಟಿದೆಯೋ ಅದಕ್ಕಿಂತ ತಕ್ಕ ಫಲವನ್ನು ಖಂಡಿತ ಕೊಡ್ತಕ್ಕಂಥದ್ದು. ಕುಜ ವ್ಯಯಾಧಿಪತಿ ಷಷ್ಠಮದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಭೂಮಿಯಿಂದ ವ್ಯಯ ಆಗ್ತಕ್ಕಂಥದ್ದು, ಭೂಮಿಯಿಂದ ದೃಷ್ಟಿ ಆಗ್ತಕ್ಕಂಥದ್ದು, ನಿಮ್ಮ ಮನೆಯೇ ನಿಮಗೆ ದೃಷ್ಟಿ ಆಗ್ತಕ್ಕಂಥದ್ದು, ಅಥವಾ ಮನೆಗೆ ಬಂದಾಗ ಆಯಾಸ ಮತ್ತು ಒಂದಷ್ಟು ಕೋಪ ಆಕ್ರಂದನಗಳು ಕಾಣುವಂಥದ್ದು, ಇವೆಲ್ಲ ಬಂದಾಗ ವಿಶೇಷವಾಗಿ ಸುಬ್ರಹ್ಮಣ್ಯನ ಚೆನ್ನಾಗಿ ಆರಾಧನೆ ಮಾಡ್ತಕ್ಕಂಥದ್ದು, ಹಾಗೆ ದುರ್ಗೆನ ಆರಾಧನೆ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು ಅಂತಕ್ಕಂಥ ವಿಚಾರ ತಿಳಿಸ್ಬೋದು. ಹಾಗೆ ಜಗನ್ಮಾತೆ ದುರ್ಗೆ ಕಡಬನ್ನು ನೈವೇದ್ಯ ಮಾಡಿಸಿ, ಕಡಬನ್ನು ನೈವೇದ್ಯ ಮಾಡಿಸಿ ವಿಶೇಷವಾಗಿ ಆ ಪರಿಹಾರ ಮಾಡೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಅಂತ ಹೇಳ್ತಾ ಹೋಗ್ ಹೇಳ್ತಾ ವಿಶೇಷವಾಗಿ ಆ ಗ್ರಹಾಧಿಪತಿಗಳು ಅಂತರ್ಗತ ಭಗವಂತ ನಿಮ್ಮ ಗೋಚಾರದಲ್ಲಿ ಒಳ್ಳೆಯ ಅನುಗ್ರಹ ಕೊಡಲಿ ಅಂತ ಹೇಳಿ ಹಾರೈಸ್ತೀನಿ. ಜೈ ಶ್ರೀಮನ್ನಾರಾಯಣ.